ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹುಬ್ಬಳ್ಳಿ ಅಮಿಟಗಾನಹಳ್ಳಿ ಗ್ರಾಮದ ರಸ್ತೆ ಬಳಿ ವಾಸವಾಗಿರುವ ರೆಡ್ಡಮ್ಮ ಎಂಬ ವೃದ್ಧೆಯ ಮನೆಯ ರಸ್ತೆಯಲ್ಲಿ ಕಂಟೈನರ್ ಲಾರಿ ನಿಲ್ಲಿಸಿ ಕುಡಿಯುವ ನೀರು ಕೇಳಲು ಬಂದ ಕತರ್ನಾ ಕಳ್ಳರು ವೃದ್ಧೆಯನ್ನು ಯಾಮರಿಸಿ ಮನೆಯಲ್ಲಿದ್ದ ಬೀರುವನ್ನು ಮುರಿದು ಬೀರುವಿನಲ್ಲಿದ್ದ ನೂರ ಎಂಬತ್ತು ಗ್ರಾಂ ಬಂಗಾರದ ಒಡವೆಗಳು ಹಾಗೂ ಎರಡು ಲಕ್ಷ ರು ನಗದು ಹಣವನ್ನು ತೋಚಿ ಪರಾರಿಯಾಗಿದ್ದಾರೆ ಇನ್ನು ಮನೆಯಲ್ಲಿ ಕಳ್ಳತನವಾಗಿರುವ ಬಗ್ಗೆ ವೃದ್ಧೆ ಕೂಡಲೇ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಸ್ಥಳಕ್ಕೆ ಚಿಂತಾಮಣಿ ಉಪವಿಭಾಗದ ಟಿ ವೈಎಸ್ಪಿ ಮುರಳೀಧರ್ ಚಿಂತಾಮಣಿ ಗ್ರಾಮಾಂತರ ಠಾಣೆ ಸಿ ಐ ಶಿವರಾಜ್ ರವರು ತಜ್ಞರೊಂದಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ವೃದ್ಧೆ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ದೊಡ್ಡದೊಂದು ಟ್ರಕ್ ಬಂತು ಅಲ್ಲಿ ನಿಲ್ಲಿಸಿ ಬಂದು ಮನೆ ಹತ್ರ ನೀರು ಕೇಳಿದ್ರು ಕೇಳಿದ್ರೆ ನಮ್ಮ ಮನೆಯಲ್ಲಿ ಫಿಲ್ಟರ್ ನೀರು ಇಲ್ಲ ಅಂತ ಹೇಳಿದೆ ಫಿಲ್ಟರ್ ನೀರು ಇಲ್ಲ ಅಂದ್ರೆ ಬಾವಿ ನೀರ ಕೊಡಮ್ಮ ಬೋರ್ ನೀರು ಅಂದ ಬಂದು ನೀರು ಅಟ್ಟಾಗೆ ಅಟ್ಟಿದ ಬಾಟ್ಲಕ ಮನೆಗೆ ಒಳಕ್ಕೆ ಬಂದುಬಿಟ್ಟ ಒಳಕ್ಕೆ ಬಂದರೆ ನಾನು ಬೇಡಪ್ಪ ಮನೆಯಲ್ಲಿ ಬರಬೇಡ ಅಂದೆ ಇರೋ ಇಲ್ಲಮ್ಮ ಅಜ್ಜಿ ನಾವು ಬರೋದೆ ಹೇಳು ಅನ್ನ ಬೇಡಪ್ಪ ಹೋಗೋ ಆಚೆ ಅಂದೆ ಆಚೆ ಹೋಗಿ ಈಗ ತಿರ್ಗಾ ಹೋಗಿ ಗಾಡಿನಲ್ಲಿ ಕೂತ್ಕೊಂಡ ಕೂತ್ಕೊಂಡ ಗೀಜರ್ ಯಾರೋ ಬಿಗಿಸ ಆಳುಗಳು ಬಂದರು ಮೇಲೆ ಅವರು ಬಾ ಬಾ ಅಜ್ಜಿ ಗೀಜರ್ ಬಿಗಿಸ್ತಾ ಇದ್ದೀರಿ ಅಂದರೆ ನಾನು ಅಲ್ಲಿಗೆ ಹೋದೆ ನನ್ನ ಜೊತೆಯಲ್ಲಿದ್ದ ಅಮ್ಮನೂ ಬಂದು ಬಂದ್ಲಿ ಇಬ್ಬರು ಹೋದ್ರ ಅಲ್ಲಿಗೆ ಹೋಗಿ ಒಂದು ಹತ್ತು ನಿಮಿಷ ಅಲ್ಲಿದ್ದು ಆ ಗೀಝರ್ ಬಿಗಿಸೋಕೊಯ್ತಾ ಇದ್ರಲ್ಲ ಇದು ಡೋರ್ ಕಿತ್ತಿದ್ದು ನಮ್ಗೆ ಅರ್ಥ ಆಗಿಲ್ಲ ಡೋರ್ ಕಿತ್ತು ಎಲ್ಲ ಎತ್ಕೊಂಡು ಲಾರಿ ನಾವು ಇಳಿತಾಯಿದ್ದಂಗೆ ಜಂಪ್ ಆಗೋಯ್ತು ಲಾರಿ ಬಂಗಾರು ನೂರ ಎಂಬತ್ತು ಗ್ರಾಮ್ ದುಡ್ಡು ಎರಡು ಲಕ್ಷ ಕ್ಯಾಶ್ ಬಿ ದೇವಪ್ಪ ಈನಿವಿ ಚಿಂತಾಮಣಿ